ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆರತಿ ಪಾತ್ರದ ಮೂಲಕ ಗಮನ ಸೆಳೆದಿದ್ದ ಅಶ್ವಿನಿ ಅವರು ನಂತರ ಕಾರಣಾಂತರಗಳಿಂದ ಗಟ್ಟಿಮೇಳ ಧಾರಾವಾಹಿಯಿಂದ ಹೊರಬರುತ್ತಾರೆ. ಈ ಬಳಿಕ ಅವರು ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಮಾಡುವ ಮೂಲಕ ಜನರ ಜೊತೆ ಕನೆಕ್ಟ್ ಆಗಿದ್ದರು. ಹೌದು, ನಿಮ್ಮ ಅಶ್ವಿನಿ ಎನ್ನುವ ಯೂಟ್ಯೂಬ್ ಚಾನೆಲ್ನ ಮೂಲಕ ಅಡುಗೆ ವಿಡಿಯೋಸ್, ಬ್ಯೂಟಿ ಟಿಪ್ಸ್ಗಳನ್ನು ಹಾಗೂ ಇನ್ನಿತರ ವಿಡಿಯೋಗಳನ್ನು ಮಾಡುವ ಮೂಲಕ ಅಶ್ವಿನಿ ಅವರು ಫೇಮಸ್ ಆಗಿದ್ದರು. ಅಷ್ಟೇ ಅಲ್ಲದೆ ಅಶ್ವಿನಿ ಅವರು ಯೂಟ್ಯೂಬ್ ಚಾನೆಲನ್ನು ಪ್ರಾರಂಭಿಸಿದ 2 ವರ್ಷದಲ್ಲಿ 2,96,000 ಸಬ್ಸ್ಕ್ರೈಬರ್ಗಳನ್ನು ಸಹ ಹೊಂದಿದ್ದು, ಈ ಮೂಲಕವೇ ಅವರು ಅರ್ನಿಂಗ್ ಸಹ ಮಾಡುತ್ತಿದ್ದಾರೆ. ಇನ್ನು ಅಶ್ವಿನಿ ಅವರು ಎಲ್ಲಿಯೂ ಸಹ ತಮ್ಮ ಪರ್ಸನಲ್ ವಿಷಯಗಳನ್ನು ಹಂಚಿಕೊಂಡಿರಲಿಲ್ಲ. ಎಷ್ಟೋ ಜನರಿಗೆ ಅವರು ಮದುವೆಯಾಗಿದ್ದಾರೆ ಎನ್ನುವ ವಿಷಯ ಸಹ ತಿಳಿದಿರಲಿಲ್ಲ. ಹೌದು, ಅಶ್ವಿನಿ ಅವರಿಗೆ ಮದುವೆಯಾಗಿ 1 ವರ್ಷಗಳು ಕಳೆದಿದೆಯಂತೆ. ಆದರೂ ಸಹ ಈ ವಿಷಯ ಯಾರಿಗೂ ತಿಳಿದಿರಲಿಲ್ಲ. ಈ ಬಗ್ಗೆ ನಿನ್ನೆ ಅಶ್ವಿನಿ ಅವರೇ ಸ್ವತಃ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸಹ ಹೇಳಿಕೊಂಡಿದ್ದಾರೆ. ಹೌದು, ಅಶ್ವಿನಿ ಅವರು ಮದುವೆಯಾಗಿ 1 ವರ್ಷಗಳು ಕಳೆದಿದ್ದು, ಗಟ್ಟಿಮೇಳ ಧಾರಾವಾಹಿಯ ನಂತರ ಇವರು ಮದುವೆಯಾಗಿದ್ದಾರಂತೆ. ಹೌದು, ಇವರ ಪತಿಯ ಹೆಸರು ಅಜಯ್. ಇವರಿಬ್ಬರು 15 ವರ್ಷಗಳಿಂದ ಪ್ರೀತಿಸುತ್ತಿದ್ದು, 27 ನವೆಂಬರ್ 2023ರಲ್ಲಿ ಮನೆಯಲ್ಲಿ ಒಪ್ಪಿಸಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರುತ್ತಾರಂತೆ. ಆದರೆ ಮದುವೆಯಾಗಿ 1 ವರ್ಷಗಳು ಕಳೆದಿದ್ದರೂ ಸಹ ಅಶ್ವಿನಿ ಅವರು ಈ ಬಗ್ಗೆ ಎಲ್ಲಿಯೂ ಸಹ ಹೇಳಿಕೊಂಡಿರಲಿಲ್ಲ. ಅಷ್ಟೇ ಅಲ್ಲದೆ ಅಶ್ವಿನಿ ಅವರ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಅಜಯ್ ಅವರ ಸುಳಿವೇ ಇಲ್ಲ. ಆದರೆ ಈಗ ಅವರು ಫೋಟೋಗಳನ್ನು ಹಂಚಿಕೊಂಡಿರುವುದು ಇದು ಕೆಲವರ ಟೀಕೆಗೆ ಕಾರಣವಾಗಿದೆ. ಆದ್ದರಿಂದ ನಟಿ ಅಶ್ವಿನಿ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.